ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿಯಾಗಿದ್ದೀರಾ, ಹೀಗೆ ನಗ್ನಗ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹೀಗೆ ಯಾವಾಗಲೂ ನಗ್ನಗ್ತಾ ಇರಿ. ನಾನು ಕೂಡ ತುಂಬ ಖುಷಿಯಾಗಿ ಯಾವಾಗಲೂ ನಗ್ನಗ್ತಾ ಇರ್ತೀನಿ, ಓಕೆನಾ? ಸೊ ಬನ್ನಿ ಫ್ರೆಂಡ್, ಇವತ್ತು ನಿಮ್ಮ ಜೊತೆ ನಾನು ತುಂಬ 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 ವಿಶೇಷವಾದಂಥ ವೀಡಿಯೋನ ತೊಗೊಂಬಂದಿದ್ದೀನಿ. ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಗೆ ಹೋಗಿರೋ ರೀಸನ್ ಏನಪ್ಪ ಅಂತಂದರೆ, ಅಡಿಕೆ ತೆಗಿತಾಯಿದ್ರು, ಓಕೆನಾ? ಅದಕ್ಕೋಸ್ಕರ ನಾನು ಹೋಗಿದ್ದೆ. ಹಾಗೆ ಯಾಕೋ ನನಗೆ ಈ ಅಡಿಕೆ ತೆಗೆಯೋ ಒಂದು ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಅಂತ ಅನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ, ಓಕೆನಾ? ಮೇ ಬಿ ನಿಮಗಿದೆ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ ನಾನು, ಓಕೆನಾ? ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಅಮ್ಮನ ಮನೇಲಿರೋ ತೋಟ, ಓಕೆನಾ? ಬಟ್ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಅಂದರೆ ಜನರೆಲ್ಲ ಇದ್ದಾರಲ್ವ, ಹಳ್ಳಿ ಕಡೆ ಇದೆಲ್ಲ ಇಷ್ಟ ಆಗಲ್ಲ. ಆ್ಯಂಡ್ ಅವರೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೋತಾರೆ ಅಲ್ವಾ, ಏನು ಇವಳು ಫೋನ್ ಇಟ್ಕೊಂಡು ಕೂತಿದ್ದಾಳೆ ಅಂತ. ಆದರೂ ನನಗೆ ಹೇಗೆ ಅನಿಸುತ್ತೋ, ನನಗೆ ಹೇಗೆ ಬಂದಿತ್ತೋ ನಾನು ಹಾಗೆ ಮಾಡಿದ್ದೀನಿ, ಆಯಿತಾ? ನಮ್ಮ ಕಡೆ ಎಲ್ಲ ನ್ಯಾಚುರಲ್ ಆಗಿದೆ ನೋಡಿ ನೀರು. ಯಾಕಂದರೆ ಅದು ಯಾವುದು ಪಂಚಾಯತಿಯಿಂದ ಆಗಲಿ ಗೌರ್ಮೆಂಟಿಂದ ಜಲವರಿ ಅಥವಾ ನೀರಾವರಿ ಅನ್ನೋ ಥರ ಏನೋ ಇದೆ ಅಲ್ಲ, ನೀರಾವರಿ ಅನ್ನೋದು ಹೇಳ್ತಾರಲ್ವ, ಆ ಥರ ಯಾವುದೂ ಅಲ್ಲ ನೀರು, ಓಕೆನಾ? ನ್ಯಾಚುರಲ್ ಆಗಿ ಹರಿತಾ ಇರುತ್ತೆ. ಇದು ವರ್ಷದ 12 ತಿಂಗಳು ಕೂಡ ಈ ಹೊಳೆಯಲ್ಲಿ ನೀರಿರುತ್ತೆ, ಆಯಿತಾ? ನೋಡ್ತಾ ಇದ್ದೀರಲ್ವ ನೀವು ತೋಟ ಹೇಗಿದೆ ಅಂತ. ಸೊ ನಿಮಗೆ ಇಷ್ಟ ಆಗಬಹುದು, ಇಷ್ಟ ಆಗದೇ ಇರಬಹುದು. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟ್ ಬಾಕ್ಸ್ ನಿಮಗೆ ಇರೋದು, ಆಯಿತಾ? ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವಿಲ್ಲಿ ಬಾಳೆನೂ ಹಾಕಿದ್ದೀವಿ, ಆಯಿತಾ? ಇಲ್ಲಿ ಬಾಳೆ ತೋಟ ಇದೆ. ಆಮೇಲೆ ಕೆಲವೊಂದು ಬಳ್ಳಿ ಅಂದರೆ ಕಾಳುಮೆಣಸು ಕೂಡ ಇದೆ. ಹಾಗೆಯೇ ಈಗ ನೋಡಿ ಅಲ್ಲಿ ಮೇಲ್ಗಡೆ ಹತ್ತಿದ್ದಾರೆ ಅಡಿಕೆ ತೆಗಿಯೋಕ್ಕೆ ಅಲ್ವಾ, ಅವ್ರದ್ದೊಂದು ಅಷ್ಟು ಬರ್ತಾ ಇಲ್ಲ, ಅದು ಸರಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ನಾನು ಮಾಡ್ತಿದ್ದೀನಿ, ಯಾಕೆಂತಂದರೆ ಸ್ವಲ್ಪ ಬಿಸಿಲು, ಅದಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ನೋಡಿ ಅಷ್ಟು ಎತ್ತರದಲ್ಲಿದ್ದಾರೆ ಅವರು, ಆಯಿತಾ? ಅಷ್ಟು ಈಸಿ ಅಲ್ಲ ಅಡಿಕೆ ತೆಗೆಯೋದು. ಇಲ್ಲೆಲ್ಲ ಬಿದ್ದಿರೋ ಅಡಿಕೆನ ಆರಿಸ್ತಾ ಇರೋವಂಥದ್ದು. ಸೊ ತುಂಬ ಅಂದರೆ ತುಂಬ ಕೆಲಸ ಇದೆ ಫ್ರೆಂಡ್ಸ್. ಅಡಿಕೆ ಬೆಳೆಸೋದು ಅಷ್ಟು ಈಸಿ ಅಲ್ಲ. ಏನೋ ಮರನ ಸಸಿನ ತೊಗೊಂಬಂದು ನೆಟ್ಬಿಡ್ತೀವಿ, ಅದನ್ನು ನೆಕ್ಸ್ಟ್ ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮಾಡೋದಿದೆ ಅಲ್ವಾ, ಅದು ತುಂಬ ಇಂಪಾರ್ಟೆಂಟು, ಆಯಿತಾ? ಅದ್ರ ಮಧ್ಯೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ ನಮ್ಮ ಪಪ್ಪ ಅದನ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಅಡಿಕೆ ಎಲ್ಲ ಬಿದ್ದಿರೋ ಅಡಿಕೆಗೆಲ್ಲ ಕಾಣಬೇಕು ಅಲ್ವಾ, ಅದಕ್ಕೋಸ್ಕರ. ಸೊ ನೋಡಿ ಅಲ್ಲಲ್ಲಿ ಅಡಿಕೆಗಳನ್ನ ಆರಿಸಿಟ್ಟಿದ್ದಾರೆ. ಅದನ್ನು ಹೊತ್ಕೊಂಡು ಹೋಗಬೇಕು ಇಲ್ಲಿಂದ ಮನೆಗೆ. ಯಾಕೆ ಅಂತಂದರೆ ಏನಂತೀವಿ, ಇದರಲ್ಲಿ ತುಂಬ ಟೈಪ್ಸಲ್ಲಿ ಆಗುತ್ತೆ ಅಡಿಕೆ ಆಯಿತಾ. ಇದು ಕೊಳೆ ಅಡಿಕೆ ಅಂತ ಹೇಳ್ತಾರೆ. ಈ ಮಳೆ ಅದು ಇದು ಅಂತ ಲೈಟಾಗಿ ಬಿದ್ದುಬಿಟ್ಟಿದೆ ಅಲ್ವಾ, ಹಾಗಾಗಿ ಕೊಳೆ ಅಡಿಕೆ ಆಗಿರೋದು ಆಯಿತಾ. ಅಲ್ಲಿ ನೋಡಿ, ಅಲ್ಲಿ ಆರೆಂಜ್ ಕಲರ್ ಅಡಿಕೆ ಬಿದ್ದಿದೆ, ಅದು ಹಣ್ಣು ಅಡಿಕೆ ಅಂತಾರೆ. ಕೆಲವೊಂದು ಗ್ರೀನ್ ಅಡಿಕೆ ಇದೆ, ಅದು ಕೂಡ ಅದನ್ನು ಸುಲಿದು ಕುದಿಸ್ತೀವಿ ಆಯಿತಾ. ಪ್ರೊಸೀಜರ್ ತುಂಬಾ ಇದೆ ಫ್ರೆಂಡ್ಸ್. ನೆಕ್ಸ್ಟು ನೋಡಿ ಅಲ್ಲಿ ಆರಿಸ್ತಾ ಇದ್ದಾರೆ ಅಡಿಕೆನ. ಇದು ಬ್ಲ್ಯಾಕ್ ಆಗಿರುವಂಥದ್ದು ಕೊಳೆ ಅಡಿಕೆ ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನಂತಾರೆ ಹೇಳಿ. ನಿಮ್ಮ ತೋಟ ಏನಾದರೂ ಇದೆಯಾ ಅಂದರೆ ನೀವು ಇದೇ ಥರ ಪ್ರೊಸೀಜರ್ನ ಮಾಡ್ತೀರಾ ಅನ್ನೋದು ಕೂಡ ನನಗೆ ತಿಳಿಸಿ ಆಯಿತಾ. ಇಲ್ಲಿರೋದು ಕೊನೆ ಅಡಿಕೆ, ಅಂದರೆ ಗ್ರೀನಲ್ಲಿ ಕೊನೆ ಥರ ಬರುತ್ತೆ, ಇದು ಕೊನೆ ಅಂತಾರೆ. ಸೊ ನೋಡಿ ಹೇಗಿರುತ್ತೆ ಕೊನೆ ಅಡಿಕೆ, ನೋಡಿ ಯಾವ ಥರ ಇದೆ ಅಂತ ಅಲ್ವಾ. ಸೊ ಇದನ್ನು ತೆಗೆದ್ಬಿಟ್ಟು ಸುಲಿಬೇಕು. ಇದು ರೀಸೆಂಟಾಗಿ ಹಾಕಿರೋ ತೋಟ. ಇದರಲ್ಲಿ ಒಂದೆರಡು ಅಷ್ಟೇ ಏನೋ ಅಡಿಕೆ ತೋಟಕ್ಕೆ ಅಡಿಕೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತೆಗ್ತಾ ಇರೋವಂಥದ್ದು. ಇದು ಹಳೇ ತೋಟ ನಮ್ಮದು ಆಯಿತಾ. ಇದು ನಾವೆಲ್ಲ ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ಮಾಡಿರೋ ತೋಟ, ನಮ್ಮಪ್ಪ ಮಾಡಿರೋವಂಥದ್ದು. ನೋಡಿ ಎಷ್ಟು ದೊಡ್ಡ ಕಾಡಿದೆ, ಆ ಕಾಡಿನ ಮಧ್ಯದಲ್ಲೇ ನಾವು ತೋಟ ಹಾಕಿರುವಂಥದ್ದು. ಅಂದರೆ ಹಳ್ಳಿಗಳಲ್ಲೆಲ್ಲ ಹಾಗೆ ಅಲ್ವಾ, ಅವರೆಲ್ಲ ಎಲ್ಲಿಂದನೋ ವಲಸೆ ಬಂದಿರ್ತಾರೆ, ಏನೋ ಮಾಡಿರ್ತಾರೆ ಅಲ್ವಾ, ಜೀವನ ನಡಿಬೇಕು ಅಂತ. ಸೊ ಹಂಗೇನೆ ನಮ್ಮ ಅಜ್ಜ ಅಜ್ಜಿ ಬಂದಿದ್ದರು ಅನ್ಕೋತೀನಿ. ಹಾಗೆ ನೋಡಿ ಅಲ್ಲಿ ನೀರು ಹರಿತಾ ಇದೆ. ಸೊ ನೋಡಿ, ನೋಡೋಕ್ಕೆ ಒಂಥರ ಚಂದ ಅಲ್ವಾ, ಎಷ್ಟು ಎತ್ತರದಲ್ಲಿದೆ ನೋಡಿ ಅಡಿಕೆ ಸಸಿಗಳು. ಏನೋ ಒಂಥರ ಚಂದ ಹಳ್ಳಿ ಜೀವನ ಅಲ್ವಾ. ನೋಡೋಕ್ಕೂ ಒಂಥರ ಸುಂದರವಾಗಿರುತ್ತೆ, ಒಳ್ಳೆ ವಾತಾವರಣ ಇರುತ್ತೆ ಹಳ್ಳಿಯಲ್ಲಿ. ನಮ್ಮ ಹಾಗೆ ಸಿಟಿಯಲ್ಲಿ ಇರೋ ಥರ ಕಿರಿ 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 ಅನ್ಸಲ್ಲ. ನೋಡಿ ನಮ್ಮ ಅಡಿಕೆ ತೆಗಿಯೋರು ಬಂದರು, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ನನಗೆ ಗುರಾಯಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಇವರೆಲ್ಲ ನಮ್ಮ ರಿಲೇಷನ್ಸ್ಗಳೇ ಆಯಿತಾ, ಆಚೆ ಬೇರೆ ಯಾರನ್ನೂ ಕರೆಯಲ್ಲ. ರಿಲೇಷನ್ಸ್ ಅಂದರೆ ನಮ್ಮ ಊರಲ್ಲಿರೋರು ಕೆಲವೊಬ್ಬರು ನಮ್ಮ ರಿಲೇಷನ್ಸ್ ಇದೇ ಥರ ಬರ್ತಾರೆ. ನಾವು ಅವ್ರ ಮನೆಗೂ ಕೆಲ್ಸಕ್ಕೆ ಹೋದರೆ ಅವ್ರು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾರೆ, ಈ ಥರ ಅಲ್ವಾ. ಸೊ ನಮ್ಮ ಕೆಲಸ ಮುಗಿದ ತಕ್ಷಣ ಅವ್ರ ಕೆಲಸ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಆವಾಗ ಈ ಕೆಲಸ ಮಾಡ್ತೀವಿ. ನೋಡಿ ತೋಟ ಹೇಗಿದೆ ಅಂತ, ಒಂಥರ ತಂಪು ವಾತಾವರಣ, ಚೆನ್ನಾಗಿರತ್ತೆ, ಗಾಳಿ ಬೀಸ್ತಾ ಇರತ್ತೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾವು ಪ್ರೈಮರಿ ಹೈಸ್ಕೂಲಲ್ಲಿರೋ ಟೈಮಿಗೆ ಇಲ್ಲಿ ಬಂದು ಅಡುಗೆ ಮಾಡಿ ಊಟ ಮಾಡ್ತಿದ್ವಿ. ಏನೋ ಒಂಥರ ಖುಷಿ, ಮನೆ ಒಳಗಡೆ ಊಟ ಮಾಡೋಕ್ಕಿಂತ ಹೊರಗಡೆ ಅಡುಗೆ ಮಾಡಿನೋ ಊಟ ಮಾಡೋದು ಅಂತ ಹೇಳ್ಬಿಟ್ಟು ಊಟ ಮಾಡ್ತಿದ್ವಿ. ತುಂಬ ಖುಷಿ ಅನಿಸೋದು ಆವಾಗ. ಅದೆಲ್ಲ ನೆನಪಾಯಿತು ನನಗೆ. ತೋಟಕ್ಕೆ ಹೋದಾಗ ನಾವು ಇಲ್ಲೇ ಕೂತ್ಕೊಂಡು ಇದನ್ನು ಮಾಡ್ತಿದ್ವಿ. ನೋಡಿ ಇಲ್ಲೂ ಅಡಿಕೆ ತುಂಬಿಟ್ಟಿದ್ದಾರೆ ಚೀಲದಲ್ಲೆಲ್ಲ. ಇದನ್ನು ತೊಗೊಂಡು ಹೋಗಬೇಕು, ಮನೆ ಹತ್ರ ಹೋಗಿ ತೊಗೊಂಡೋಗಿ ಸುಲಿತಾರೆ. ಯಾಕಂದರೆ ತೋಟದಲ್ಲೇ ಇದ್ಕೊಂಡು ಸುಲಿಯೋಕ್ಕಾಗಲ್ಲ, ಯಾಕಂದರೆ ಅಡಿಕೆ ನೈಟ್ ಕೂಡ ಸುಲಿತಾರೆ ನಮ್ಮ ಕಡೆ ಆಯಿತಾ. ಅದಕ್ಕೆ ಬಂದಿದ್ದು. ನೋಡಿ ಇಲ್ಲಿ ಸುಲಿದು ಆಗಿದೆ ಆಲ್ರೆಡಿ. ಸುಲಿದಿರೋ ಅಡಿಕೆ ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ನಾನು ಅಡಿಕೆ ಆರ್ಸೋಕ್ಕೆ ಹೋಗಿದ್ದೆ, ಕೈ ನೋಡಿ ಹೆಂಗಾಗಿದೆ.
ಈ ಥರ ಎಲ್ಲ ಅದೇ ನೋಡಿ ಎಷ್ಟು ಕ್ಲೀನ್ ಮಾಡಿದ್ದಾರೆ ನಮ್ಮಪ್ಪ ತೋಟನ. ಆ ಕಡೆ ಇರೋದೆಲ್ಲ ಅಲ್ಪ ಸ್ವಲ್ಪ ಕಾಡಿದೆ, ಅಂದರೆ ದೊಡ್ಡ ಕಾಡೇ ಆ ಕಡೆ ಇರೋದು. ಸ್ವಲ್ಪ ಆ ಹೊಳೆ ಆ ಕಡೆ ಸ್ವಲ್ಪ ತೋಟ ಇದೆ ನಮ್ಮದು, ಆಯಿತಾ. ಅಂದರೆ ಅಷ್ಟೇನಿಲ್ಲ, ಯಾಕಂದರೆ ಅಲ್ಲೊಂಥರ ಕಲ್ಲು ಜಮೀನು, ಅದರಲ್ಲಿ ಮಣ್ಣಿಲ್ಲ, ಕಲ್ಲೇ ಜಾಸ್ತಿ ಇರೋದು. ಹಾಗಾಗಿ ಅಲ್ಲಿ ಅಷ್ಟಕ್ಕೇನೂ ಆಗಲಿಲ್ಲ. ಇವಾಗ ನೋಡಿ ಇದು ನೈಟಲ್ಲಿ ಅಡಿಕೆ ಸುಲಿತಾ ಇದ್ದಾರೆ ಎಲ್ಲರೂ. ನೋಡಿ ಅಡಿಕೆ ಸಿಪ್ಪೆನ ಎಷ್ಟೆಲ್ಲ ಸುಲಿದು ತೆಗ್ದಿದ್ದಾರೆ. ಅದ್ರ ಜೊತೆಗೆ ಇದೆಲ್ಲ ಅಡಿಕೆಗಳು. ಇದು ನೆಕ್ಸ್ಟ್ ಮತ್ತೆ ಪ್ರೊಸೀಜರ್ ಇದೆ, ಏನು ಎತ್ತ ಅಂತ ಹೇಳ್ತೀನಿ ನಿಮಗೆ, ಆಯಿತಾ. ನೋಡಿ ಈ ಥರ ಎಲ್ಲ ನೈಟಲ್ಲಿ ಸುಲಿತಾ ಇದ್ದಾರೆ ಎಲ್ರೂ. ಇದು ಮನೇಲಿ ಒಳಗಡೆ ಅಡಿಕೆ ಸುಲಿಲಿಕ್ಕೆ ಕೂತಿರೋದು ಎಲ್ಲರೂ. ನೋಡಿ ಎಲ್ಲರೂ ಅಡಿಕೆ ಸುಲಿತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ಸುಲಿದಿದ್ದೀನಿ, ಬಟ್ ನನಗೆ ಬೇಡ ಅಂತಾರೆ ನಮ್ಮಮ್ಮ, ಯಾಕೆಂದರೆ ಕೈಯೆಲ್ಲ ಒಡೆಯುತ್ತೆ, ಗಾಯ ಆಗುತ್ತೆ ಕೈಗೆಲ್ಲ. ನೋಡಿ ಅಡಿಕೆ ಇಷ್ಟಿಷ್ಟು ದೊಡ್ಡ ದೊಡ್ಡಿದ್ರೆ ಪರವಾಗಿಲ್ಲ, ಚೆನ್ನಾಗಿ ಸುಲಿಬೋದು. ಕೈ ತುಂಬ ಇರಬೇಕು ಫ್ರೆಂಡ್ಸ್ ಅಡಿಕೆ. ಕೈಯಲ್ಲಿ ನೋಡಿ ಎಷ್ಟು ಚೂಪಿರುತ್ತೆ ಅದು, ತುಂಬ ಹರಿತವಾಗಿರುತ್ತೆ, ಆಯಿತಾ. ಸ್ಪೀಡಲ್ಲಿ ಸುಲಿತಾ ಇರ್ತಾರಲ್ವ, ಆವಾಗ ಸಡನ್ನಾಗಿ ಅದು ಚುಚ್ಚಿತು ಅಂತಂದರೆ ಬ್ಲಡ್ ಏನು ಬರಲ್ಲ ಆವಾಗ, ಬಟ್ ಅದ್ರ ಅಡಿಕೆ ಎಲ್ಲ ಸುಲಿದಾದ್ಮೇಲೆ ಗಾಯ ಇರುತ್ತಲ್ವ, ಅದು ತುಂಬ ಆಮೇಲೆ ನೋವಾಗ್ತಾ ಇರುತ್ತೆ. ಅದರಲ್ಲೂ ಚಳಿಗಾಲ ಬೇರೆ ಅಲ್ವಾ, ತುಂಬ ಅಂದರೆ ತುಂಬ ಕೈ ನೋವಾಗುತ್ತೆ. ಅದರಲ್ಲೂ ಅಡಿಕೆ ಸುಲಿದು ಆ ರಸ ಇದೆ ಅಲ್ವಾ, ಅದರಿಂದ ತುಂಬಾ ಕೈ ಒಡೆಯೋ ಚಾನ್ಸಸ್ ಇರುತ್ತೆ. ಸಿಪ್ಪೆಗಳಲ್ಲೆಲ್ಲ ಕಾಲಿಟ್ಟರೆ ಕಾಲೆಲ್ಲ ಒಡೆಯುತ್ತೆ. ಕೋಳಿಗೆ ಹೆಂಗೆ ಕಾಲೆಲ್ಲ ಒಡೆಯುತ್ತು, ರಕ್ತ ಬರುತ್ತೆ ಅಂತಾರಲ್ವ, ಆ ಥರ ಅರುತ್ತೆ. ನೋಡಿ ಇಲ್ಲಿ ಸ್ವಲ್ಪ ನಾನು ಸುಲಿದಿದ್ದೀನಿ, ನನಗೆ ಗೊತ್ತಿಲ್ಲ ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮಗ ಕ್ಲಿಪ್ನ ಕಳಿಸಿದ್ದಾರೆ ನನಗೆ, ನಾನು ಅಡಿಕೆ ಸುಲಿತಾ ಇರೋದು. ಬಟ್ ನನಗೆ ಸ್ವಲ್ಪ ಮರ್ತೋಗ್ಬಿಟ್ಟಿದೆ, ಅಂದರೆ ರೂಢಿ ಇಲ್ಲ ನನಗೆ, ಆಯಿತಾ ಇವಾಗ. ಸೊ 5-6 ವರ್ಷ ಏನೋ ಆಯಿತು ನಾನು ಅಡಿಕೆ ಸುಲಿಲಾರ್ದೆ. ನೋಡಿ ನೆಕ್ಸ್ಟು ಮಾರ್ನಿಂಗ್ ಇದು, ಆಯಿತಾ. ಮಾರ್ನಿಂಗಲ್ಲಿ ಅಡಿಕೆನ ಈ ಥರ ಕುದಿಸ್ತಾರೆ ನೋಡಿ. ಇದರಲ್ಲಿ ಏನಿಲ್ಲ, ಇಷ್ಟು ದೊಡ್ಡ ಪಾತ್ರೆ ಇರುತ್ತೆ, ಅದರಲ್ಲಿ ನೀರು ಹಾಕ್ತಾರೆ. ಆಮೇಲೆ ನಮ್ಮ ಕಡೆ ಕಲರು ನ್ಯಾಚುರಲ್ ಆಗಿರುತ್ತೆ, ಯಾವುದೋ ಶಾಪಿಂದ ತೊಗೊಂಬಂದು ಕಲರ್ ಹಾಕಲ್ಲ, ಆಯಿತಾ. ಅದು ಹೆಂಗಿರತ್ತೆ ಅಂತಂದರೆ ಒಂದು 5 ಎಲೆ ಕರಿ ಎಲೆನ ಮತ್ತು 5 ಅಡಿಕೆನ ಪ್ಲಸ್ ಅದಕ್ಕೆ ಸುಣ್ಣನ ತುಂಬ ಕುಟಾಣಿಯಲ್ಲಿ ಕುಟ್ಟಿಬಿಟ್ಟು, ಅಂದರೆ ಜಜ್ಜಿಬಿಟ್ಟು ನೀರಲ್ಲಿ ಹಾಕಿ ಕುದಿಸಿ ಆಮೇಲೆ ಅಡಿಕೆನ ಹಾಕ್ತಾರೆ, ಆಯಿತಾ. ನೋಡಿ ಅಡಿಕೆ ಫುಲ್ಲು ಕುದೀತಾ ಇದೆ. ಹಿಂಗೆ ಯಾವ ಥರ ಕುದಿಬೇಕು ಅಂದರೆ ಅಲ್ಲಿ ಗೊತ್ತಾಗತ್ತೆ ಅಡಿಕೆ ಯಾವ ಥರ ಇದೆ ಅಂತ, ಓಕೆನಾ. ಅಂದರೆ ನಾನು ಅಡಿಕೆಯಲ್ಲಿ ನೀವು ಗಮನಿಸಿರ್ಬೋದು, ಅಡಿಕೆಯಲ್ಲಿ ಸಣ್ಣ ಸಣ್ಣದಾಗಿ ವೈಟ್ ಕಲರಲ್ಲಿ ಒಂದಿರುತ್ತೆ ಮಧ್ಯಕ್ಕೆ ಒಂದೇ, ಆಯಿತಾ. ಅದಕ್ಕೆ ಕಣ್ಣು ಅಂತ ಹೇಳ್ತೀವಿ ನಾವು. ನೋಡಿ ಅಲ್ಲಿ ಕಾಣ್ತಿದೆ ಅಲ್ವಾ ನಿಮಗೆ ಅಡಿಕೆಗೆ ವೈಟ್ ಕಲರಲ್ಲಿ ಮಿಡಲು, ಅದು ಆಚೆ ಬಂತು, ಅಡಿಕೆಯಿಂದ ಆಚೆ ಬಂತು ಅಂತಂದರೆ ಅಡಿಕೆ ಪೂರ್ತಿ ಕುದ್ದಿದೆ, ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ, ಆಯಿತಾ. ಸೊ ನೋಡಿ ಈ ಥರ ಕುದ್ದಾಗಿದೆ ಅಡಿಕೆ ಅದು. ಹಾಗಾಗಿ ನಮ್ಮ ಅತ್ತೆ ಮಗ ಅದನ್ನು ತೆಗೀತಾ ಇದ್ದಾರೆ. ನೋಡಿ ಈ ಥರ ಫುಲ್ಲು ತುಂಬ ಬಿಸಿ ಇರುತ್ತೆ, ಆ ಕಡೆ ಹತ್ರ ಹೋಗೋಕ್ಕೂ ಆಗಲ್ಲ. ಸ್ವಲ್ಪ ನನಗೂ ವಿಡಿಯೋ ಮಾಡೋಕ್ಕೆ ಕಷ್ಟ ಆಯಿತು, ಯಾಕಂದರೆ ತುಂಬ ಬಿಸಿ ಅನಿಸುತ್ತೆ. ನೋಡಿ ಅಡಿಕೆನ ಈ ಥರ ಬೆತ್ತದ ಬುಟ್ಟಿ ಹೋಲ್ ಇರುತ್ತಲ್ವ, ಆ ಥರ ಹೋಲಿರೋ ಬುಟ್ಟಿಯಲ್ಲಿ ಆಚೆ ತೆಗಿತಾರೆ. ರೀಸನ್ ಒಂದೇ, ಅದು ಏನಂತೀವಿ, ಬಿಸಿ ನೀರಿರುತ್ತಲ್ವ, ಅದು ಸೋರಿ ಹೋಗಬೇಕು ಆಯಿತಾ. ಅದನ್ನು ಸೋರಿ ಹೋಗಬೇಕು ಅನ್ನೋ ಕಾರಣಕ್ಕೆ ಅದನ್ನು ಆ ಥರ ಬೆತ್ತದ ಬುಟ್ಟಿಯಲ್ಲಿ ಹಾಕ್ತಾರೆ. ಯಾಕಂದರೆ ಅದನ್ನು ಎತ್ಕೊಂಡು ಹೋಗಿ ಮತ್ತೆ ಬಿಸಿಲಲ್ಲಿ ಒಣಗಿಸ್ಬೇಕು ಆಯಿತಾ. ನೋಡಿ ಎಷ್ಟು ಬಿಸಿ ಇದೆ ಅಲ್ವಾ, ಯಾವ ಥರ ಹಬೆ ಬರ್ತಿದೆ ನೋಡಿ. ವಿಡಿಯೋ ಮಾಡೋಕ್ಕೂ ನನಗಾಗಲಿಲ್ಲ. ಫುಲ್ಲು ಬಿಸಿ, ಫುಲ್ ಸುಡ್ತಾ ಇರತ್ತೆ ಅದು. ನೋಡಿ ಆ ಥರ ಪೂರ್ತಿ ಇಡೀ ಪಾತ್ರೆಲಿರೋ ಅಡಿಕೆನ ಆಚೆ ಹಾಕ್ತಾರೆ ಆಯಿತಾ. ಬುಟ್ಟಿಲಿ ಈ ಥರ ತೊಗೊಂಡೋಗಿ ಹಾಕಿಬಿಟ್ಟು ಮತ್ತೆ ಒಣಗಿಸೋದು. ಸೊ ನೋಡಿ, ನಾನು ವಿಡಿಯೋನ ಒಣಗಿಸೋ ಪ್ರೊಸೀಜರ್ ಮಾಡಿಲ್ಲ, ಯಾಕಂದರೆ ನಾನು ಸ್ವಲ್ಪ ಮಳೆ ಆ ಥರ ಇತ್ತು, ಮೋಡ ಇತ್ತು, ಹಾಗಾಗಿ ಒಣಗಿಸ್ಲಿಲ್ಲ ಅಡಿಕೆನ. ಅಡಿಕೆ ಒಣಗಿಸೋದು ಯಾವ ಥರ ಇದೆ ಅಂತಂದರೆ 7 ರಾತ್ರಿ 7 ಹಗಲು, ಓಕೆನಾ. ಅದನ್ನು ಆಚೆನೇ, ಅಂದರೆ ಅದನ್ನು ಮತ್ತೆ ಕೂಡಿಸಲ್ಲ, ಆಚೆನೇ ಇಡ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you ನನ್ನ ವಿಡಿಯೋನ ನೋಡಿದ್ದಕ್ಕೆ.